ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಊಟಿಯಲ್ಲಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಯಸ್ಸು ಮುಗಿಯದೆ ಅರ್ಧದಲ್ಲೇ ಸತ್ತೋಗಿರೋರು, ತೀರದ ಆಸೆಗಳೊಂದಿಗೆ ಸತ್ತೋಗಿರೋರು, ಇಂಥ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿ ಸಿಗದೆ ಅವರು ಈ ಮರಗಳ ಮೇಲೆ, ಬೆಟ್ಟ ಗುಡ್ಡಗಳ ಮೇಲೆ, ನಿರ್ಜನ ಜಾಗದಲ್ಲಿ ದೆವ್ವಗಳಾಗಿ ಅಳೀತಾರೆ. ಆ ರೀತಿ ಸತ್ತಿರೋರು ಅವ್ರಿಗೆ ತುಂಬ ಇಷ್ಟ ಆಗಿರೋರ್ನ ಅವರ ಜೊತೆನೆ ಕರ್ಕೊಂಡು ಹೋಗೋದಕ್ಕೆ ತುಂಬ ಇಷ್ಟಪಡ್ತಾರೆ. ದೆವ್ವವಾಗಿ ಅವ್ರಿಗೆ ಇಷ್ಟ ಆಗಿರೋರ ಬೆನ್ನ ಹಿಂದೆನೆ ಹೋಗ್ತಾರೆ. ಅವರು ಎಲ್ಲಿಗೋದ್ರೂ ಯಾವಾಗಲೂ ಅವರ ಹಿಂದೆನೆ ಇರ್ತಾರೆ. ಸರಿಯಾದ ಸಮಯಕ್ಕೋಸ್ಕರ ವೆಯ್ಟ್ ಮಾಡಿ ಅವರನ್ನು ಸಾಯಿಸಿ ಅವರನ್ನು ಕೂಡ ಅವರ ಜೊತೆನೆ ಕರ್ಕೊಂಡು ಹೋಗ್ತಾರೆ. ಸೊ ಇದೇ ರೀತಿನೇ ನಿಜವಾಗ್ಲೂ ಊಟಿಯಲ್ಲಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಊಟಿಯಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಸಂತು. ಇನ್ನು ಸಂತುಗೆ ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಅಂದರೆ ಇವತ್ತಿಗೆ ಸರಿಯಾಗಿ ಇಪ್ಪತ್ತೇಳು ವರ್ಷಗಳ ಹಿಂದೆ. ಇನ್ನು ಸಂತು ಹೆಚ್ಚಾಗಿ ಓದ್ಕೊಂಡಿರಲಿಲ್ಲ, ಏಳನೇ ಕ್ಲಾಸ್ ಪಾಸ್ ಮಾಡಿದ್ದ ಅಷ್ಟೇ. ಅದಕ್ಕೆ ಸಂತು ಊಟಿಯಲ್ಲಿ ಜೇಮ್ಸ್ ಅನ್ನೋರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಕೆಲಸ ಅಂದರೆ ಮನೆ ಕೆಲಸ ಅಲ್ಲ. ಜೇಮ್ಸ್ ಅವರು ಸುಮಾರು ಎಂಟು ಎಕರೆಯಷ್ಟು ಸ್ವಂತ ಜಮೀನಿನಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ನಾಯಿಗಳನ್ನು ಸಾಕಿರ್ತಾರೆ. ಆ ನಾಯಿಗಳಿಗೆ ಊಟ ಹಾಕೋದು, ಮೆಡಿಸನ್ ಕೊಡೋದು, ಸ್ನಾನ ಮಾಡಿಸೋದು, ವಾಕಿಂಗ್ಗೆ ಅಂತ ಕರ್ಕೊಂಡು ಹೋಗೋದು, ಈ ರೀತಿ ಸಂತು ಊಟಿಯ ಜೇಮ್ಸ್ ಅವರ ತೋಟದಲ್ಲಿ ನಾಯಿಗಳನ್ನು ನೋಡ್ಕೊಳ್ಳೋ ಕೆಲಸ ಮಾಡ್ತಾ ಇರ್ತಾನೆ. ಇದಕ್ಕೋಸ್ಕರ ತಿಂಗಳಿಗೆ ಇಷ್ಟು ಅಂತ ಸ್ಯಾಲ್ರಿ ಕೂಡ ತಗೋತಾ ಇರ್ತಾನೆ. ಎರಡು ತಿಂಗಳಿಗೊಮ್ಮೆ ಸಂತು ಅವನ ಊರಿಗೆ ಹೋಗಿ ಬರ್ತಾ ಇದ್ದ. ಇನ್ನು ಸಂತುಗೆ ಅಂತಾನೆ ಒಂದು ಚಿಕ್ಕ ಶೀಟ್ ಮನೆಯನ್ನ ಕೂಡ ಕಟ್ಕೊಟ್ಟಿರ್ತಾರೆ. ಸಂತು ಬೆಳಗ್ಗೆ ಹೊತ್ತು ಆ ನಾಯಿಗಳನ್ನ ನೋಡ್ಕೊಂಡು ರಾತ್ರಿ ಆ ಚಿಕ್ಕ ಶೀಟ್ ಮನೆಯಲ್ಲಿ ಮಲ್ಕೊಳ್ತಾ ಇದ್ದ. ಈ ರೀತಿ ಸಂತು ಲೈಫ್ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದ್ರೆ ಒಂದು ದಿನ ಏನಾಗುತ್ತೆ ಅಂದ್ರೆ, ಸಂತು ಅವನಿಗೆ ಅಂತ ಕೊಟ್ಟಿದ್ದ ಆ ಚಿಕ್ಕ ಶೀಟ್ ಮನೆಯಲ್ಲಿ ನಿದ್ದೆ ಮಾಡ್ತಾ ಇರ್ತಾನೆ. ಬೆಳಗ್ಗೆ ಆರು ಗಂಟೆಗೆಲ್ಲ ಸಂತುಗೆ ಅರ್ಜೆಂಟಾಗಿ ಒಂದು ಟೆಲಿಗ್ರಾಮ್ ಬರುತ್ತೆ. ಅದರಲ್ಲಿ ಏನಿರುತ್ತೆ ಅಂದ್ರೆ, ಸಂತು ಅವರ ತಾಯಿ ಸಂತುಗೆ, ಸಂತು ನೀನು ಈ ಕೂಡಲೇ ಬೇಗ ಹೊರಟು ಬಾ, ಅಜ್ಜಿಗೆ ತುಂಬಾ ಹುಷಾರಿಲ್ಲ, ನಿನ್ನನ್ನ ನೋಡ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಅಜ್ಜಿ ಸರಿಯಾಗಿ ನಿದ್ದೆ ಕೂಡ ಮಾಡ್ತಾ ಇಲ್ಲ, ನಿನ್ನನ್ನೇ ಕನವರಿಸ್ತಾ ಇದ್ದಾರೆ, ನೀನು ಅರ್ಜೆಂಟಾಗಿ ಬೇಗ ಬರಬೇಕು ಅಂತ ಟೆಲಿಗ್ರಾಮ್ ಬರುತ್ತೆ. ಆಗ ಸಂತು ತಕ್ಷಣ ಜೇಮ್ಸ್ಗೆ ಈ ರೀತಿ ಅವರ ಅಜ್ಜಿಗೆ ಹುಷಾರಿಲ್ಲ, ನಾನು ಹೋಗ್ಬೇಕು ಅಂತ ಹೇಳಿ ಇಮಿಡಿಯೇಟ್ ಆಗಿ ಅಜ್ಜಿಯನ್ನ ನೋಡೋದಕ್ಕೆ ಅಂತ ಊಟಿಯಿಂದ ಹೊರಡ್ತಾನೆ. ಸಂಜೆ ಸುಮಾರು ನಾಲ್ಕು ಗಂಟೆಗೆ ಸಂತು ಊರಿನ ಬಸ್ ಸ್ಟಾಪ್ನಲ್ಲಿ ಅಜ್ಜಿಯ ಮನೆಗೆ ನಡ್ಕೊಂಡು ಹೋಗ್ತಾನೆ. ಅಜ್ಜಿಯ ಮನೆ ಬಂದೇ ಬಿಡುತ್ತೆ. ಆದ್ರೆ ಮನೆ ಮುಂದೆ ಬೆಂಕಿ ಹಾಕಿರ್ತಾರೆ. ಅದನ್ನ ನೋಡಿದ ತಕ್ಷಣ ಸಂತುಗೆ ಅರ್ಥ ಆಗೋಗತ್ತೆ, ಅಜ್ಜಿ ಸತ್ತೋಗಿದ್ದಾರೆ, ಬದುಕಿಲ್ಲ ಅಂತ. ದುಃಖ ತಡಿಲಾರ್ದೆ ಸಂತು ಜೋರಾಗಿ ಅಜ್ಜಿ ಅಂತ ಅಳ್ತಾ ಮನೆ ಹತ್ರಕ್ಕೆ ಓಡೋಗ್ತಾನೆ. ಮನೆ ಹತ್ರ ಹೋಗಿ ನೋಡಿದಾಗ ಸಂತು ಅಂದ್ಕೊಂಡಿದ್ದು ನಿಜ ಆಗಿತ್ತು. ಯಾಕಂದ್ರೆ ಅವರ ಅಜ್ಜಿ ಸತ್ತೋಗಿರ್ತಾರೆ. ಸಂತು ಬಂದಿದ್ದನ್ನ ನೋಡಿ ಅವರ ತಾಯಿ, ಅಯ್ಯೋ ಸಂತು ಬಾರೋ ನೋಡೋ ನಿಮ್ಮಜ್ಜಿನ, ಸಂತು ಸಂತು ಅಂತ ಹೇಳ್ಕೊಂಡೆ ಪ್ರಾಣ ಬಿಟ್ಬಿಟ್ಲು ಕಣೋ, ಬಾರೋ ನೋಡೋ ಸಂತು ಅಂತ ಜೋರಾಗಿ ಅಳ್ತಾ ಗೋಳಾಡ್ತಾರೆ. ಈ ಕಡೆ ಸಂತು ಕೂಡ ಅವರ ಅಜ್ಜಿಯ ಹೆಣದ ಪಕ್ಕದಲ್ಲಿ ಕೂತ್ಕೊಂಡು ಜೋರಾಗಿ ಅಳ್ತಾನೆ. ಅಲ್ಲಿರೋರೆಲ್ಲರೂ ಸಂತುನ ಸಮಾಧಾನ ಮಾಡ್ಕೋ ಸಂತು, ಹೋಗಿರೋರು ಮತ್ತೆ ಬರ್ತಾರೆ ಹೇಳು, ಸಮಾಧಾನ ಮಾಡ್ಕೋ, ಧೈರ್ಯ ತಂದ್ಕೋ ಅಂತ ಸಂತುಗೆ ಸಮಾಧಾನ ಮಾಡ್ತಾರೆ. ಈ ರೀತಿ ಅವತ್ತು ಸಂಜೆ ಸಂತು ಅವರ ಅಜ್ಜಿಯ ಅಂತ್ಯಕ್ರಿಯೆ ನಡೆದೋಗುತ್ತೆ. ಸಂತು ಮತ್ತೆ ಅವರ ತಾಯಿ ತುಂಬ ದುಃಖದಿಂದ ಮನೆಗೆ ವಾಪಸ್ ಬಂದು ಅವರ ಅಜ್ಜಿಯನ್ನ ನೆನೆಸ್ಕೊಂಡು ಹಾಗೇ ನಿದ್ದೆ ಮಾಡ್ತಾರೆ. ಈ ರೀತಿ ಸಂತು ಚೆನ್ನಾಗಿ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಮಧ್ಯರಾತ್ರಿ ಸುಮಾರು ಎರಡು ಗಂಟೆಗೆ ಸಂತುಗೆ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ಸುತ್ತೆ. ಆಗ ಸಂತು ನಿದ್ದೆಯಿಂದ ಎದ್ದು ಯೂರಿನ್ ಪಾಸ್ ಮಾಡೋದಕ್ಕೆ ಅಂತ ಅವರ ಮನೆಯ ಹಿಂದೆ ಇದ್ದ ಮರಗಳ ಕಡೆಗೆ ಹೋಗ್ತಾನೆ. ಈ ರೀತಿ ಸಂತು ಯೂರಿನ್ ಪಾಸ್ ಮಾಡ್ತಾ ಇರೋವಾಗ ಸಡನ್ನಾಗಿ ಯಾರೋ ಅವನ ಬೆನ್ನ ಮೇಲೆ ನಿಧಾನಕ್ಕೆ ತಟ್ಟಿದ ಹಾಗೆ ಅನ್ಸುತ್ತೆ. ತಕ್ಷಣ ಸಂತು ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಅವನ ಹಿಂದೆ ಯಾರೂ ಇರಲಿಲ್ಲ. ಆಗ ಸಂತು, ಯಾರಿರ್ಬೋದು ನನ್ನ ಬೆನ್ಮೇಲೆ ತಟ್ಟಿದ್ದು ಅಂತ ಅಂದ್ಕೊಳ್ತಾನೆ. ಆದರೆ ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ವಾಪಸ್ ಮನೆಗೆ ಹೋಗಿ ಮಲ್ಕೊಂಡು ನಿದ್ದೆ ಹೋಗ್ತಾನೆ. ಈ ರೀತಿ ಸಂತು ಮೂರು ದಿನದ ಹಾಲು ತುಪ್ಪ ಮತ್ತೆ ಹನ್ನೊಂದನೇ ದಿನದ ಕಾರ್ಯ ಮುಗಿಸ್ಕೊಂಡು ವಾಪಸ್ ಊಟಿಗೆ ಹೋಗ್ತಾನೆ. ಊಟಿಗೆ ಹೋದ ಸಂತು ಮತ್ತೆ ಅದೇ ರೀತಿ ನಾಯಿಗಳನ್ನು ನೋಡ್ಕೊಳ್ಳೋ ಕೆಲಸಕ್ಕೆ ಸೇರ್ಕೊಳ್ತಾನೆ. ಒಂದೆರಡು ಮೂರು ದಿನ ಸಂತುಗೆ ಊಟಿಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ನಂತರ ದಿನ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದರೆ ಸಂತುಗೆ ತುಂಬ ವಿಚಿತ್ರವಾದ ಕನಸುಗಳು ಬರೋದು. ಆ ಕನಸಲ್ಲಿ ಬರೀ ಅವರ ಅಜ್ಜಿನೇ ಕಾಣಿಸೋದು, ಮೈಯನ್ನ ಯಾರೋ ಕಟ್ಟಾಕದಾಗ ಅನ್ಸೋದು ಆಗ್ತಾ ಇರುತ್ತೆ. ಆದರೆ ಸಂತು ಈ ಯಾವ ವಿಷಯವನ್ನ ಕೂಡ ಭಯ ಪಡ್ತಾರೆ ಅಂತ ಅವನ ತಾಯಿಗೆ ಹೇಳ್ಕೊಳ್ಳೋದಿಲ್ಲ. ಹೀಗೆ ನಾಲ್ಕೈದು ದಿನ ಕಳೆದೋಗುತ್ತೆ. ಆದರೆ ಒಂದು ದಿನ ಸಂತು ನಿದ್ದೆ ಮಾಡ್ತಾ ಇರೋವಾಗ ಮಧ್ಯರಾತ್ರಿ ಕರೆಕ್ಟಾಗಿ ಎರಡು ಗಂಟೆಗೆ ಅವನು ನೋಡ್ಕೊಳ್ತಾ ಇದ್ದ ಆ ಎಲ್ಲ ನಾಯಿಗಳು ಒಂದೇ ಸಮನೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಆಗ ನಿದ್ದೆ ಮಾಡ್ತಾ ಇದ್ದ ಸಂತು ಸಡನ್ನಾಗಿ ಎದ್ದು ಕೂತ್ಕೊಂಡು, ಇದೇನಿದು, ಯಾವತ್ತೂ ಇಲ್ಲದೆ ಇರೋ ಈ ನಾಯಿಗಳು ಇವತ್ತು ತುಂಬ ವಿಚಿತ್ರವಾಗಿ ಅಳ್ತಾ ಇದ್ದಾವಲ್ವಾ, ಅದು ಬೇರೆ ಎಲ್ಲ ನಾಯಿಗಳು ಒಂದೇ ಸರಿ ಅಳ್ತಾ ಇದ್ದಾವೆ, ಹೆಬ್ಬಾವೇನಾದ್ರೂ ಬಂದ್ಬಿಡ್ತಾ, ಇಲ್ಲ ಯಾರಾದ್ರೂ ಬಂದ್ರಾ ಅಂತ ಅವನಿದ್ದ ಶೀಟ್ ಮನೆಯ ಬಾಗಿಲನ್ನ ತೆಗೆದು ಮನೆಯಿಂದಾನೇ ಆ ನಾಯಿಗಳ ಕಡೆಗೆ ನೋಡ್ತಾನೆ. ಆದ್ರೆ ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಸಂತುಗೆ ತುಂಬಾ ಆಶ್ಚರ್ಯ ಆಗೋಗತ್ತೆ. ಯಾಕಂದ್ರೆ ಅಲ್ಲಿದ್ದ ಎಲ್ಲ ನಾಯಿಗಳು ಒಂದೇ ಕಡೆಗೆ ಯಾರೋ ಅಲ್ಲಿದ್ದಾರೆ ಅನ್ನೋ ಥರ ಒಂದೇ ಕಡೆ ನೋಡ್ಕೊಂಡು ಅಳ್ತಾ ಇರ್ತವೆ. ಆಗ ಸಂತು, ಏನಿದು, ಎಲ್ಲ ನಾಯಿಗಳು ಒಂದೇ ಕಡೆ ನೋಡ್ಕೊಂಡು ಅಳ್ತಾ ಇದ್ದಾವೆ, ಮೋಸ್ಟ್ಲಿ ಯಾರೋ ಬಂದಿರಬೇಕು, ತಡಿ ನೋಡೋಣ ಅಂತ ಕೈಗೆ ಒಂದು ದೊಣ್ಣೆ ತಗೊಂಡು ಆ ನಾಯಿಗಳು ಯಾವ ಕಡೆ ನೋಡ್ತಾ ಇದ್ವೋ ಆ ಕಡೆಗೆ ನಡ್ಕೊಂಡು ಹೋಗ್ತಾನೆ. ಆಗ ಸಂತು ಕಣ್ಣಿಗೆ ಅಲ್ಲಿದ್ದ ಒಂದು ಮರದ ಪಕ್ಕದಲ್ಲಿ ಯಾರೋ ಒಬ್ಳು ಹೆಂಗಸು ಮರದ ಹಿಂದೆಯಿಂದ ಇಣುಕಿ ನೋಡ್ತಾ ಇರೋ ಥರ ಕಾಣಿಸುತ್ತೆ. ಇನ್ನು ಆ ಮಹಿಳೆ ನೋಡೋದಕ್ಕೆ ತುಂಬ ವಯಸ್ಸಾಗಿರೋ ಥರ ಬಗ್ಗಿ ನಿಂತಿದ್ಲು. ಅವಳ ಕೂದಲು ಪೂರ್ತಿಯಾಗಿ ಬಿಳಿ ಬಣ್ಣದಲ್ಲಿತ್ತು. ಅದನ್ನ ನೋಡಿ ಸಂತು, ಹೇಯ್, ಯಾರಲ್ಲಿ ಯಾರು ನಿಂತ್ಕೊಂಡಿರೋದು, ಏನ್ ಬೇಕು ನಿಮ್ಗೆ ಅಂತ ಕೂಗ್ತಾನೆ. ಆಗ ಆ ಹೆಂಗಸು ಸಡನ್ನಾಗಿ ಆ ಮರದ ಹಿಂದೆ ಬಚ್ಚಿಟ್ಕೊಳ್ತಾಳೆ. ತಕ್ಷಣ ಸಂತು ದೊಣ್ಣೆ ಕೈಗೆ ಎತ್ಕೊಂಡು ಆ ಮರದ ಹಿಂದೆ ಯಾರು ಬಚ್ಚಿಟ್ಕೊಂಡಿರೋದು ಅಂತ ನೋಡ್ತಾನೆ. ಆದ್ರೆ ಸಂತು ಮರದ ಹಿಂದೆ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಸುತ್ತಮುತ್ತ ನೋಡಿದ್ರು ಕೂಡ ಸಂತು ಕಣ್ಣಿಗೆ ಏನೂ ಕಾಣಿಸ್ಲಿಲ್ಲ. ಇದಾದ್ಮೇಲೆ ತುಂಬ ವಿಚಿತ್ರವಾಗಿ ಅಳ್ತಾ ಇದ್ದ ನಾಯಿಗಳು ಕೂಡ ಸುಮ್ಮನೆ ಆಗ್ಬಿಡ್ತವೆ. ಸಂತು ಕೂಡ ಮನೆಗೆ ಬಂದು ಮಲ್ಕೊಂಡ್ಬಿಡ್ತಾನೆ. ಇದಾದ್ಮೇಲೆ ನೆಕ್ಸ್ಟ್ ದಿನ ಸಂತು ರಾತ್ರಿ ನಿದ್ದೆ ಮಾಡೋಣ ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಅವನಿಗೆ ನಿದ್ದೆನೇ ಬರೋದಿಲ್ಲ. ಯಾಕೆ ಈ ಥರ ವಿಚಿತ್ರಗಳು ನಡೀತಾ ಇದೆ, ಏನಾಯಿತು ಅಂತ ಯೋಚನೆ ಮಾಡ್ತಾ ಬೆಡ್ ಮೇಲೆ ಮಲ್ಕೊಂಡು ಎಚ್ಚರವಾಗಿರ್ತಾನೆ. ಈ ರೀತಿ ಸಂತು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವನ ತಲೆಯ ಹತ್ರ ಇದ್ದ ಕಿಟಕಿಯಿಂದ ಯಾರೋ ಕೈ ಹಾಕಿ ಅವನನ್ನ ಟಚ್ ಮಾಡ್ತಾರೆ. ತಕ್ಷಣ ಬೆಚ್ಚಿ ಬಿದ್ದ ಸಂತು, ಯಾರದು ಯಾರದು ಅಂತ ಜೋರಾಗಿ ಕಿರ್ಚಾಡ್ತಾ ಅವನಿದ್ದ ಆ ಶೀಟ್ ಮನೆಯ ಹಿಂದೆ ಹೋಗಿ ನೋಡ್ತಾನೆ. ಆದರೆ ಆ ಮನೆಯ ಹಿಂದೆ ಯಾರೂ ಇರಲಿಲ್ಲ. ಈಗ ಸಂತುಗೆ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರ ಬಗ್ಗೆ ಜೇಮ್ಸ್ ಅಣ್ಣನಿಗೆ ಹೇಳಬೇಕು, ಇನ್ನೂ ಒಂದ್ಸಲಿ ನೋಡೋಣ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಈ ರೀತಿ ಇನ್ನೂ ಒಂದೆರಡು ಮೂರು ದಿನ ಕಳೆದೋಗುತ್ತೆ. ಆದರೆ ಒಂದು ದಿನ ರಾತ್ರಿ ಸಂತು ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಕರೆಕ್ಟಾಗಿ ರಾತ್ರಿ ಎರಡು ಗಂಟೆಗೆ ಅವನನ್ನು ಯಾರೋ ಕೂಗಿದ ಹಾಗೆ ಅನಿಸುತ್ತೆ. ಆಗ ಸಂತು ಎದ್ದು ಕೂತ್ಕೊಂಡು ಅವನನ್ನು ಯಾರು ಕರೀತಾ ಇರೋದು ಅಂತ ಆ ಧ್ವನಿಯನ್ನು ಆಲಿಸ್ತಾನೆ. ಆಗ ಸಂತುಗೆ ಆ ಧ್ವನಿ ಅವರ ಅಜ್ಜಿಯ ಧ್ವನಿ ಹಾಗೆ ಅನ್ನಿಸುತ್ತೆ. ಆದರೆ ಸಂತು, ಇದು ನಮ್ಮ ಅಜ್ಜಿ ಧ್ವನಿ ಥರ ಇದೆ, ಆದರೆ ನಮ್ಮ ಅಜ್ಜಿ ಸತ್ತೋಗಿ ಇಪ್ಪತ್ತು ದಿನ ಮೇಲಾಯ್ತಲ್ವಾ ಅಂತ ಅನ್ಕೋತಾನೆ. ಭಯದಲ್ಲೇ ಸಂತು ಆ ಧ್ವನಿಯನ್ನ ಕೇಳ್ತಾ ಕುತ್ಕೊಂಡ್ಬಿಡ್ತಾನೆ. ಆಗ ಸಂತೂ ಬಾರೋ ಇಲ್ಲಿ, ನನಗಿಲ್ಲಿ ತುಂಬ ಬೇಜಾರಾಗ್ತಾ ಇದೆ, ನೀನು ನನ್ನ ಜೊತೆ ಬಾರೋ, ನಾವಿಬ್ರು ಹೋಗೋಣ ಅಂತ ಧ್ವನಿ ಕೇಳಿಸುತ್ತೆ. ಮತ್ತೆ, ಏಯ್ ಸಂತು ಬಾರೋ, ನಾನಿಲ್ಲಿದ್ದೀನಿ, ಬೇಗ ಬಾ ಹೋಗೋಣ ಅಂತ ಕೇಳಿಸುತ್ತೆ. ಸಂತು ಸ್ವಲ್ಪ ಧೈರ್ಯ ಮಾಡಿ ಮತ್ತೆ ಕೈಗೆ ದೊಣ್ಣೆ ತಗೊಂಡು ಆಚೆ ಹೋಗಿ ಸುತ್ತಮುತ್ತ ಎಲ್ಲ ನೋಡ್ತಾನೆ. ಆದರೆ ಸಂತು ಕಣ್ಣಿಗೆ ಅಲ್ಲಿ ಏನೂ ಕಾಣಿಸೋದಿಲ್ಲ. ಇಲ್ಲಿ ಯಾರು ಇಲ್ವಲ್ಲ ಅಂತ ಹೇಳಿ ಸಂತು ವಾಪಸ್ ಅವನ ಶೀಟ್ ಮನೆಯ ಕಡೆಗೆ ಹೋಗೋಣ ಅಂತ ಹಿಂದೆ ತಿರುಗ್ತಾನೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಸಂತುಗೆ ಮೈಯೆಲ್ಲ ಬೆವರುತ್ತೆ. ಸಂತು ಕೈಕಾಲು ಗಡಗಡ ಅಂತ ಭಯಕ್ಕೆ ನಡುಗುತ್ತೆ. ಯಾಕಂದ್ರೆ ಸಂತು ಇದ್ದ ಆ ಶೀಟ್ ಮನೆಯ ಮೇಲೆ ಅವರ ಅಜ್ಜಿ ಕೂತ್ಕೊಂಡಿರ್ತಾಳೆ. ಸಂತು ಕಡೆಗೆ ಕೈ ತೋರಿಸ್ತಾ, ಬಾರೋ ಬಾ, ನನ್ನ ಜೊತೆ ಬಾ, ಕರ್ಕೊಂಡು ಹೋಗ್ತೀನಿ ಅಂತ ಕರೀತಾಳೆ. ಆಗ ಸಂತುಗೆ ಅವರ ಅಜ್ಜಿ ಎಲ್ಲೂ ಹೋಗಿಲ್ಲ, ಅವನ ಹಿಂದೆನೆ ಒಂದು ದೆವ್ವವಾಗಿ ಬಂದಿದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ. ತಕ್ಷಣ ಸಂತು ಜೋರಾಗಿ ಕಿರ್ಚ್ಕೊಂಡು ಜೇಮ್ಸ್ ಮನೆಗೆ ಓಡೋಗಿ ಅವರನ್ನ ಎಬ್ಬರಿಸ್ತಾನೆ. ಜೇಮ್ಸ್ ಸಂತುನ, ಯಾಕೋ ಸಂತು ಏನಾಯ್ತು, ಯಾಕೆ ಈ ಥರ ಕಿರ್ಚ್ಕೊಂಡು ಓಡ್ ಬರ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸಂತು, ಅಣ್ಣ ನಮ್ಮಜ್ಜಿ ಸತ್ತೋಗಿ ದೆವ್ವಾಗಿ ನನ್ನ ಹಿಂದೆನೆ ಬಂದಿದ್ದಾಳೆ, ನನ್ನ ಶೀಟ್ ಮನೆ ಮೇಲೆ ಕೂತ್ಕೊಂಡಿದ್ದಾಳೆ, ನನ್ನ ಬಾ ಬಾ ಅಂತ ಕರೀತಾ ಇದ್ದಾಳೆ ಅಂತ ಹೇಳ್ತಾನೆ. ಆಗ ಜೇಮ್ಸ್, ಹೇಯ್ ಸಂತು ಮುಚ್ಚು ಬಾಯಿ ಸಾಕು, ಏನ್ ಮಾತಾಡ್ತಾ ಇದೀಯಾ, ದೆವ್ವ ಅಂತೆ ದೆವ್ವ, ಎಲ್ಲಿ ದೆವ್ವ ಬಾ ತೋರ್ಸು ಅಂತ ಹೇಳಿ ಸಂತುನ ಶೀಟ್ ಮನೆಯ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಯಾರಂದ್ರೆ ಯಾರೂ ಇರಲಿಲ್ಲ. ಸಂತು ಎಷ್ಟು ಹೇಳಿದ್ರು ಜೇಮ್ಸ್ ಅವನ ಮಾತನ್ನ ನಂಬೋದೇ ಇಲ್ಲ. ಆಗ ಸಂತು, ನಾನು ಹೀಗೆ ಇದ್ರೆ ಪ್ರಯೋಜನ ಇಲ್ಲ, ನಾನು ಎಷ್ಟು ಹೇಳಿದ್ರು ಜೇಮ್ಸನ್ನ ನಂಬೋದಿಲ್ಲ, ಹಾಗಂತ ನಾನು ಇಲ್ಲೇ ಇದ್ರೆ ನಾನು ಬದುಕೋದು ಇಲ್ಲ, ತಕ್ಷಣ ಇದನ್ನ ಅಮ್ಮನಿಗೆ ಹೇಳಬೇಕು ಅಂತ ಹೇಳಿ ನೆಕ್ಸ್ಟ್ ದಿನಾನೇ ಸಂತು ಜೇಮ್ಸ್ಗೆ, ಅಣ್ಣ ನನಗೆ ಯಾಕೋ ಮೈ ಹುಷಾರಿಲ್ಲ, ಅದು ಬೇರೆ ಅಜ್ಜಿ ಹೋದ್ಮೇಲೆ ಅಮ್ಮ ತುಂಬ ನೆನಪಾಗ್ತಾ ಇದ್ದಾರೆ, ಹೋಗಿ ನಮ್ಮ ಅಮ್ಮನ್ನ ನೋಡಿಕೊಂಡು ಒಂದೆರಡು ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ವಾಪಸ್ ಅವನ ತಾಯಿಯ ಮನೆಗೆ ಬಂದುಬಿಡ್ತಾನೆ. ಮನೆಗೆ ಬಂದ ಸಂತು ಅವರ ತಾಯಿಗೆ, ಅಮ್ಮ ನನಗೆ ಈ ಥರ ಎಲ್ಲ ಆಗ್ತಾ ಇದೆ, ನನಗೆ ಅಜ್ಜಿ ಕಾಣಿಸ್ಕೊಳ್ತಾ ಇದ್ದಾರೆ, ಕನಸಲ್ಲೆಲ್ಲ ಬರ್ತಾರೆ ಅಂತ ಹೇಳಿದಾಗ ಅವರ ತಾಯಿ ಅವರ ಅಜ್ಜಿಯ ಸಮಾಧಿಯ ಮೇಲಿದ್ದ ಮಣ್ಣನ್ನು ತಗೊಂಡು ಬಂದು ನೀರಲ್ಲಿ ಕಲಸಿ ಆ ನೀರನ್ನು ಶೋಧಿಸಿ ಸಂತುಗೆ ಕುಡಿಸ್ತಾರೆ. ಕಬ್ಬಿಣನ ಚೆನ್ನಾಗಿ ಬೆಂಕಿಯಲ್ಲಿ ಕಾಯಿಸಿ ಅದನ್ನು ನೀರಲ್ಲಿ ಹಾಕಿ ಆ ನೀರನ್ನು ಸಂತುಗೆ ಕುಡಿಸ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಾರೆ. ಸಂತುಗೆ ಯಂತ್ರ ತಂತ್ರಗಳನ್ನು ತಾಯತ್ತಗಳನ್ನು ಕಟ್ತಾರೆ. ಈ ರೀತಿ ತುಂಬ ದೇವಸ್ಥಾನಗಳನ್ನು ಸುತ್ತಿದ ನಂತರ ಸಂತುಗೆ ಅವನ ಅಜ್ಜಿ ಕಾಣಿಸ್ಕೊಳ್ಳೋದು ಸ್ಟಾಪ್ ಆಗುತ್ತೆ. ಇದು ಊಟಿಯಲ್ಲಿ ಸಂತುಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.